ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 48ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಇಂದ್ರಜಿತವು ಅದೃಶ್ಯನಾಗಿ ಪ್ರಯೋಗಿಸಿದ ಅಪಾರ ಬಾಣರಾಶಿಯಲ್ಲಿ ಆ ರಾಮಲಕ್ಷ್ಮಣರಿಬ್ಬರು ಶರಶಯ್ಯೆಯಲ್ಲಿ ಬಂಧಿತರಾಗುತ್ತಾರೆ. ವೀರಶಯ್ಯೆಯಲ್ಲಿ ಮಲಗಿದ ಆ ರಾಮಲಕ್ಷ್ಮಣರಿಬ್ಬರು ಬ್ರಹ್ಮನು ಇಂದ್ರಜಿತುವಿಗೆ ಕೊಟ್ಟಿದ್ದ ವರವನ್ನು ಗೌರವಿಸುತ್ತಾ ರಾವಣನಿಗೆ ಮೊದಲ ದಿನದ ಯುದ್ಧದಲ್ಲಿ ಜಯವೇ ದೊರಕಿತೆಂಬ ಭ್ರಾಂತಿಯನ್ನು ಉಂಟು ಮಾಡುತ್ತಾ ಆ ವೀರಶಯ್ಯೆಯಲ್ಲಿ ಮಲಗಿರುತ್ತಾರೆ. ಇತ್ತ ರಾವಣನು ತನ್ನ ಮಗನಾದ ಇಂದ್ರಜಿತುವು ರಾಮಲಕ್ಷ್ಮಣರನ್ನು ಗೆದ್ದು ಬಿಟ್ಟ, ಅವರು ಸತ್ತು ಹೋದರು ಎಂದೇ ಭಾವಿಸಿ ಇಡೀ ಲಂಕೆಯಲ್ಲಿ ವಿಜಯೋತ್ಸವವನ್ನು ಆಚರಿಸುತ್ತಿರುವನು. ವಾಸ್ತವ ವಿಚಾರಗಳನ್ನು ತಿಳಿದುಕೊಳ್ಳದೆ ಯಾವಾಗಲೂ ಬಹಳ ಮುಂಚಿತವಾಗಿ ವಿಜಯೋತ್ಸವವನ್ನು ಆಚರಿಸಬಾರದು, ಅದರಿಂದ ಅನಾಹುತವೇ ಆಗುತ್ತದೆ. ಆದರೆ ರಾವಣನಿಗೆ ತಾನು ಗಳಿಸಿದ, ತನ್ನ ಪುತ್ರನು ಗಳಿಸಿದ ಈ ವಿಜಯವೇ ಸಾಕಾಗಿತ್ತು. ಆದ್ದರಿಂದ ಕೂಡಲೇ ಸೀತೆಯನ್ನು ಕರೆದುಕೊಂಡು ಹೋಗಿ ರಾಮ ಲಕ್ಷ್ಮಣರು ಯುದ್ಧರಂಗದಲ್ಲಿ ಬಿದ್ದಿರುವುದನ್ನು ತೋರಿಸುವಂತೆ ಆಕೆಯನ್ನು ಕಾವಲು ಕಾಯುತ್ತಿದ್ದ ರಾಕ್ಷಸರಿಗೆ ತಿಳಿಸುತ್ತಾನೆ. ಆ ರಾಕ್ಷಸಿಯರು ಆ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಕೂರಿಸಿಕೊಂಡು ಆ ಯುದ್ಧರಂಗಕ್ಕೆ ಹೋಗಿ ಅಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದಂತಹ ರಾಮಲಕ್ಷ್ಮಣರನ್ನು ತೋರಿಸುತ್ತಾರೆ. ರಾಮ ಲಕ್ಷ್ಮಣರಿಬ್ಬರ ತನ್ನ ಪತಿ ಹಾಗೂ ಮೈದುನನ ಪರಿಸ್ಥಿತಿಯನ್ನು ನೋಡಿ ಸೀತೆಯು ದುಃಖದಿಂದ ವಿಲಪಿಸುತ್ತಾಳೆ. ಭರ್ತಾರಂ ನಿಹತಂ ದೃಷ್ಟ್ವಾ ಲಕ್ಷ್ಮಣಂಚ ಮಹಾಬಲಂ ವಿಲಲಾಪಭೃತಂ ಸೀತಾ ಕರುಣಂ ಶೋಕಕರ್ಷಿತ. ತನ್ನ ಸ್ವಾಮಿ ಶ್ರೀರಾಮ ಲಕ್ಷ್ಮಣರು ಸತ್ತು ಹೋಗಿರುವುದನ್ನು ನೋಡಿ ಸೀತೆಯು ಶೋಕ ಪೀಡಿತಳಾಗಿ ಪದೇ ಪದೇ ಕರುಣಾಜನಕವಾಗಿ ವಿಲಪಿಸತೊಡಗಿದಳು. ಊಚುರ್ಲಾಕ್ಷಣಿಕಾಯೇ ಮಾಂ ಪುತ್ರಿಣ್ಯಾ ವಿಧವೇತಿ ಚ ವೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋನ್ರತವಾದಿನಃ. ಸಾಮುದ್ರಿಕ ಲಕ್ಷಣಗಳನ್ನು ಬಲ್ಲ ವಿದ್ವಾಂಸರು ನನ್ನನ್ನು ಪುತ್ರವತಿ ಮತ್ತು ಸೌಭಾಗ್ಯವತಿ ಎಂದು ಹೇಳಿದ್ದರು. ಇಂದು ಶ್ರೀರಾಮನು ಮಡಿದ ಕಾರಣ ಆ ಎಲ್ಲ ಲಕ್ಷಣಗಳು ಸುಳ್ಳಾಯಿತಲ್ಲ. ಯಜ್ವನೋ ಮಹಿಷೀಂ ಯೇ ಮಾಮೂಚುಃ ಚ ಸತ್ರಿಣಃ ವೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋನ್ರತವಾದಿನಃ. ನನ್ನನ್ನು ಯಜ್ಞಪರಾಯಣ ಮತ್ತು ವಿವಿಧ ಸೂತ್ರ ಸಂಚಾಲನ ಮಾಡುವ ರಾಜಾಧಿರಾಜನ ಪತ್ನಿ ಎಂದು ತಿಳಿಸಿದ ವಿದ್ವಾಂಸರ ಮಾತು ಸುಳ್ಳಾಯಿತಲ್ಲ. ವೀರ ಪಾರ್ಥಿವ ಪತ್ನೀನಾಂ ಯೇ ವಿಧುರ್ಭರ್ತ್ರ ಪೂಜಿತಾಂ ವೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋನೃತವಾದಿನಃ.
ನೃತವಾದಿನಃ. ಯಾರು ನನ್ನ ಲಕ್ಷಣಗಳಿಂದ ರಾಜಪತ್ನಿಯರಲ್ಲಿ ಪೂಜ್ಯಳು, ಪತಿಯಿಂದ ಸನ್ಮಾನಿತಳು ಎಂದು ಹೇಳಿದ್ದರು, ಇಂದು ಶ್ರೀರಾಮನೇ ಇಲ್ಲದಿರುವಾಗ ಆ ಎಲ್ಲ ಜ್ಞಾನಿಗಳು ಮಿಥ್ಯಾವಾದಿಗಳಾದರಲ್ಲ. ಊಚು ಸಂಶ್ರವಣೇ ಯೇ ಮಾಂ ದ್ವಿಜಾ ಕಾರ್ತಾಂತಿಕಾ ಶುಭಾಂ ವೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋ ನೃತವಾದಿನಃ. ಜ್ಯೋತಿಷ್ಯ ಶಾಸ್ತ್ರ ಬಲ್ಲ ಬ್ರಾಹ್ಮಣರು ನನ್ನನ್ನು ನಿತ್ಯ ಸೌಭಾಗ್ಯವತಿ ಎಂದು ಹೇಳಿದ್ದರು. ಇಂದು ಶ್ರೀರಾಮನು ಸತ್ತು ಹೋದುದರಿಂದ ಅವರೆಲ್ಲರೂ ಸುಳ್ಳುಗಾರರಾದರಲ್ಲ. ಇಮಾನಿ ಖಲು ಪದ್ಮಾನಿ ಪಾದಯೋರ್ವೈ ಕುಲಸ್ತ್ರಿಯಃ ಅಧಿರಾಜ್ಯೇಭಿಷಿಚ್ಯಂತೆ ನರೇಂದ್ರೈಃ ಪತಿಭಿಃ ಸಹ. ಕಮಲದ ಚಿಹ್ನೆಗಳು ಕೈಕಾಲುಗಳಲ್ಲಿದ್ದರೆ ಕುಲವತಿ ಸ್ತ್ರೀಯರು ಪತಿಯಾದ ರಾಜಾಧಿರಾಜನ ಸಾಮ್ರಾಜ್ಞಿಯಾಗಿ ಅವನೊಂದಿಗೆ ಪಟ್ಟಾಭಿಷಿಕ್ತಳಾಗುತ್ತಾಳೆ. ಅವು ನನ್ನಲ್ಲಿ, ಅಂದರೆ ಆ ಕೈಕಾಲುಗಳಲ್ಲಿರುವ ಕಮಲದ ಚಿಹ್ನೆಗಳು ಈಗಲೂ ನಿಶ್ಚಿತವಾಗಿ ಕಾಣುತ್ತಿವೆ. ವೈಧವ್ಯಂಯಾಂತಿ ಏರ್ನಾರ್ಯೋ ಲಕ್ಷಣೈರ್ಭಾಗ್ಯದುರ್ಲಭಾಃ ನಾತ್ಮನಸ್ತಾನಿ ಪಶ್ಯಾಮಿ ಪಶ್ಯಂತಿ ಹತಲಕ್ಷಣ. ಯಾವ ಅಶುಭ ಲಕ್ಷಣಗಳಿಂದ ಸೌಭಾಗ್ಯವು ಲಭಿಸುವುದಿಲ್ಲವೋ, ಸ್ತ್ರೀಯರು ವಿಧವೆಯರಾಗುತ್ತಾರೋ, ಅವನ್ನು ನಾನು ಎಷ್ಟು ಹುಡುಕಿದರೂ ನನ್ನ ಶರೀರದಲ್ಲಿ ಸಿಗುವುದಿಲ್ಲ. ಹೀಗಿದ್ದರೂ ನನ್ನ ಎಲ್ಲ ಶುಭ ಲಕ್ಷಣಗಳು ನಿಷ್ಫಲವಾದುವಲ್ಲ. ಸತ್ಯನಾಮಾನಿ ಪದ್ಮಾನಿ ಸ್ತ್ರೀಣಾಮುಕ್ತಾನಿ ಲಕ್ಷಣೈಃ ತಾನ್ಯದ್ಯ ನಿಹತೆ ರಾಮೇ ವಿತಥಾನಿ ಭವಂತಿ ಮೇ. ಸ್ತ್ರೀಯರ ಕೈಕಾಲುಗಳಲ್ಲಿ ಕಮಲದ ಚಿಹ್ನೆಗಳಿದ್ದರೆ ಅವು ಅಮೋಘ ಫಲದಾಯಕವೆಂದು ಸಾಮುದ್ರಿಕ ಶಾಸ್ತ್ರವನ್ನು ತಿಳಿದ ವಿದ್ವಾಂಸರು ತಿಳಿಸುತ್ತಾರೆ. ಶ್ರೀರಾಮನೇನಾದರೂ ಹತನಾದರೆ ಆ ಎಲ್ಲ ಶುಭ ಲಕ್ಷಣಗಳು ವ್ಯರ್ಥವಾದುವಲ್ಲ. ಕೇಶಾ ಸೂಕ್ಷ್ಮ ಸಮಾನೀಲಾ ಭ್ರುವೌ ಚಾಸಂಹತೆ ಮಮ ವೃತ್ತೇ ಚಾರೋಮಕೆ ಜಂಘೆ ದಂತಾಶ್ಚಾವಿರಲಾ ಮಮ. ನನ್ನ ಕೂದಲುಗಳು ನಯವಾಗಿದ್ದು ಸಮವಾಗಿವೆ, ಕಪ್ಪಾಗಿವೆ, ಹುಬ್ಬುಗಳು ಪರಸ್ಪರ ಸೇರಿಕೊಂಡಿಲ್ಲ. ನನ್ನ ಮೊಣಕಾಲುಗಳು, ಅಂದರೆ ಮೀನುಖಂಡಗಳು ದುಂಡಾಗಿಯೂ ರೋಮರಹಿತವಾಗಿಯೂ ಇವೆ. ಹಲ್ಲುಗಳು ಸಂದುಗಳಿಲ್ಲದೆ ಒತ್ತಾಗಿ ಸೇರಿಕೊಂಡಿವೆ. ಶಂಖೇ ನೇತ್ರೇ ಕರೌ ಪಾದೌ ಗುಲ್ಫಾವೂರು ಸಮೌಚಿತೌ ಅನುವೃತ್ತ ಶಖಾ ಸ್ನಿಗ್ಧ ಸಮಾಚಾಂಗುಲಯೋ ಮಮ. ಕಣ್ಣುಗಳ ಸುತ್ತಲ ಭಾಗ, ಎರಡು ಕಣ್ಣುಗಳು, ಎರಡು ಕೈಕಾಲುಗಳು, ಎರಡು ಕಣಕಾಲುಗಳು, ತೊಡೆಗಳು ವಿಶಾಲ ಹಾಗೂ ದಷ್ಟಪುಷ್ಟವಾಗಿವೆ. ಎರಡು ಕೈಗಳ ಬೆರಳುಗಳು ಮೃದುವಾಗಿಯೂ ಸಮವಾಗಿಯೂ ಇವೆ. ಬೆರಳುಗಳ ಉಗುರುಗಳು ದುಂಡಾಗಿಯೂ ನುಣುಪಾಗಿಯೂ ಇವೆ.
ಸ್ತನೌ ಚಾವಿರಲೌ ಪೀನೌ ಮಾಮಕೌ ಮಗ್ನಚೂಚುಕೌ ಮಗ್ನಾಚೋತ್ಸೇಧನೀನಾಭಿ ಪಾರ್ಶ್ವೋರಸ್ಕಂ ಚ ಮೇ ಚಿತಂ. ನನ್ನ ಎರಡು ಸ್ತನಗಳು ಪರಸ್ಪರ ಸೇರಿಕೊಂಡಿವೆ ಹಾಗೂ ಸ್ಥೂಲವಾಗಿವೆ. ಸ್ತನಗಳ ತೊಟ್ಟುಗಳು ಕೆಳಮುಖವಾಗಿವೆ. ನನ್ನ ಹೊಕ್ಕಳು ಅಗಲವ ಆಳವಾಗಿದ್ದು ಸುತ್ತಲ ಭಾಗ ಎತ್ತರವಾಗಿದೆ. ನನ್ನ ಪಾರ್ಶ್ವಗಳು ಮತ್ತು ಎದೆ ಪುಷ್ಟವಾಗಿದೆ. ಮಮ ವರ್ಣೋ ಮಣಿನಿಭೋ ಮೃದುನ್ಯಂಗರುಹಾಣಿ ಚ ಪ್ರತಿಷ್ಠಿತಾಂ ದ್ವಾದಶಭಿರ್ ಮಾಮೋಚ ಶುಭಲಕ್ಷಣಾಂ. ನನ್ನ ಅಂಗಕಾಂತಿಯು ಸಾಣೆ ಹಿಡಿದ ರತ್ನದಂತೆ ಉಜ್ವಲವಾಗಿದೆ. ಶರೀರದ ರೋಮಗಳು ಮೃದುವಾಗಿದ್ದು ಕಾಲಿನ 10 ಬೆರಳುಗಳು ಮತ್ತು 2 ಅಂಗಾಲುಗಳು ನೆಲಕ್ಕೆ ಸರಿಯಾಗಿ ತಾಗಿಕೊಂಡಿವೆ. ಇವೆಲ್ಲದರ ಕಾರಣ ಸಾಮುದ್ರಿಕ ಶಾಸ್ತ್ರಿಗಳು ಶುಭವೆಂದು ತಿಳಿಸಿರುವರು. ಸಮಗ್ರಯವ ಮಚ್ಛಿದ್ರಂ ಪಾಣಿಪಾದಂ ಚ ವರ್ಣವತ ಮಂದೇ ಸ್ಮಿತೇ ತೇವ ಚ ಮಾಂ ಅನ್ಯಾ ಲಾಕ್ಷಣಿಕಾ ವಿದುಹು. ನನ್ನ ಕೈಕಾಲುಗಳು ಕೆಂಪಾಗಿಯೂ ಉತ್ತಮ ಕಾಂತಿಯುಕ್ತವಾಗಿಯೂ ಇವೆ. ನನ್ನ ಬೆರಳುಗಳ ಗಿಣ್ಣಿನಲ್ಲಿ ಗೋಧಿಯಾಕಾರದ ರೇಖೆಗಳಿವೆ. ಬೆರಳುಗಳು ಜೋಡಿಸಿದಾಗ ಅವುಗಳಲ್ಲಿ ಸ್ವಲ್ಪವೂ ಸಂದುಗಳು ಕಾಣಿಸುವುದಿಲ್ಲ. ಕನ್ಯಾಲಕ್ಷಣಗಳನ್ನು ತಿಳಿದ ವಿದ್ವಾಂಸರು ಈ ಲಕ್ಷಣಗಳಿಂದ ಮಂದಸ್ಮಿತ ಎಂದು ಹೇಳಿರುವರು. ಅಧಿರಾಜ್ಯೇಭಿಷೇಕೋ ಮೇ ಬ್ರಾಹ್ಮಣೈಃ ಪತಿನಾ ಸಹ ಕೃತಾಂತಕುಶಲೈರುಕ್ತಂ ತತ್ಸರ್ವಂ ವಿತಥೀಕೃತಂ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಪುಣರಾದ ಬ್ರಾಹ್ಮಣರು ನನಗೆ ಪತಿಯೊಡನೆ ರಾಜ್ಯಾಭಿಷೇಕವಾಗುವುದೆಂದು ಹೇಳಿದ್ದರು. ಆದರೆ ಇಂದು ಅವರ ಮಾತೆಲ್ಲ ಸುಳ್ಳಾಗಿ ಹೋಯಿತಲ್ಲ. ಶೋಧಯಿತ್ವಾ ಜನಸ್ಥಾನಂ ಪ್ರವೃತ್ತಿಮುಪಲಭ್ಯ ಚ ತೀರ್ತ್ವಾ ಸಾಗರಮಕ್ಷೋಭ್ಯಂ ಭ್ರಾತರೌ ಗೋಷ್ಪದೀ ಹತೌ. ಇವರಿಬ್ಬರು ಅಂದರೆ ರಾಮಲಕ್ಷ್ಮಣರಿಬ್ಬರು ಜನಸ್ಥಾನದಲ್ಲಿ ನನ್ನನ್ನು ಶೋಧಿಸಿ ರಾಕ್ಷಸರನ್ನು ಕೊಂದು ನಾನಿಲ್ಲಿರುವ ಅಂದರೆ ಜನಸ್ಥಾನದಲ್ಲಿ ನನ್ನನ್ನು ಶೋಭಿಸಿ ರಾಕ್ಷಸರನ್ನು ಕೊಂದು ನಾನು ಇಲ್ಲಿರುವ ಸಮಾಚಾರ ತಿಳಿದು ಕ್ಷೋಭ್ಯ ಸಮುದ್ರವನ್ನು ಅಂದರೆ ದಾಟಲಾಗದ ಸಮುದ್ರವನ್ನೇ ದಾಟಿ ಬಂದರು. ಆದರೆ ಅಯ್ಯೋ, ಇಷ್ಟೆಲ್ಲ ಮಾಡಿಯೂ ಕೆಲವೇ ರಾಕ್ಷಸರ ಸೈನ್ಯದಿಂದ ಸೋಲುವುದು ಇವರಿಗೆ ಹಸುವಿನ ಗೊರಸಿನಷ್ಟು ನೀರನ್ನು ದಾಟಿ ಸತ್ತೇ ಹೋದರಲ್ಲ. ನನು ವಾರುಣಮಾಗ್ನೇಯಮೈಂದ್ರ ವಾಯವ್ಯಮೇವ ಚ ಅಸ್ತ್ರಂ ಬ್ರಹ್ಮಶಿರಶ್ಚೈವ ರಾಘವೌ ಪ್ರತ್ಯಪದ್ಯತಾಂ. ರಘುವಂಶಿ ಇವರಿಬ್ಬರು ವಾರುಣ, ಆಗ್ನೇಯ, ಐಂದ್ರ, ವಾಯವ್ಯ, ಬ್ರಹ್ಮಶಿರ ಈ ಮೊದಲಾದ ಅಸ್ತ್ರಗಳನ್ನು ಬಲ್ಲವರಾಗಿದ್ದರು. ಸಾಯುವ ಮೊದಲು ಆ ಮಹಾಸ್ತ್ರಗಳನ್ನು ಪ್ರಯೋಗಿಸಲೇ ಇಲ್ಲವೇ? ಅದೃಶ್ಯಮಾನೇ ನರಣೇ ಮಾಯಯೌ ವಾಸವೋಪಮೌ ಮಮ ನಾಥಾವನಾಥಾಯ ನಿಹತೌ ರಾಮ ಲಕ್ಷ್ಮಣೌ. ಅನಾಥೆಯಾದ ನನಗೆ ರಕ್ಷಕರಾಗಿದ್ದ ಶ್ರೀ ರಾಮಲಕ್ಷ್ಮಣರು ಇಂದ್ರನಂತೆ ಪರಾಕ್ರಮಿಗಳಾಗಿದ್ದರು. ಆದರೆ ಇಂದ್ರಜಿತು ಮಾಯೆಯಿಂದ ಅದೃಶ್ಯನಾಗಿದ್ದುಕೊಂಡೇ ಇವರನ್ನು ರಣಭೂಮಿಯಲ್ಲಿ ಸಂಹರಿಸಿಬಿಟ್ಟನು. ನಹಿ ದೃಷ್ಟಿಪಥಂ ಪ್ರಾಪ್ಯ ರಾಘವಸ್ಯ ರಣೇ ರಿಪುಃ ಜೀವನ್ ಪ್ರತಿ ನಿವರ್ತೇತ ಯದ್ಯಪಿ ಸ್ಯಾನ್ಮನೋಜವಃ. ರಾಘವನ ಕಣ್ಣಿಗೆ ಬಿದ್ದ ಶತ್ರುವು ಮನೋವೇಗಕ್ಕೆ ಸಮಾನ ವೇಗಶಾಲಿಯಾಗಿದ್ದರು ಯುದ್ಧದಲ್ಲಿ ಬದುಕಿ ಮರಳಿ ಹೋಗಲು ಸಾಧ್ಯವಿರಲಿಲ್ಲ. ಸಕಾಲಸ್ಯಾತಿ ಭಾರೋಸ್ತಿ ಕೃತಾಂತಶ್ಚ ಸುದುರ್ಜಯಃ ಯತ್ರ ರಾಮಃ ಸಹ ಭ್ರಾತ್ರಾ ಶೇತೆ ಯುಧಿ ನಿಪಾತಿತಃ. ಕಾಲ ಪುರುಷನಿಗೆ ಯಾವ ಕಾರ್ಯವೂ ಭಾರವಲ್ಲ. ಕಾಲನನ್ನು ಯಾರೂ ಗೆಲ್ಲಲಾರರು. ಏಕೆಂದರೆ ರಾಮನೂ ಕೂಡ ಕಾಲನಿಗೆ ವಶನಾಗಿ ಸಹೋದರನೊಡನೆ ಹತನಾಗಿ ರಣರಂಗದಲ್ಲಿ ಬಿದ್ದಿರುವನಲ್ಲ. ನ ಶೋಚಾಮಿ ತಥಾ ರಾಮಂ ಲಕ್ಷ್ಮಣಂ ಚ ಮಹಾರಥಂ ನಾತ್ಮಾನಂ ಜನನೀಂ ಚಾಪಿ ಯಥಾ ಶ್ವಶ್ರೂಂ ತಪಸ್ವಿನೀಂ ಸಾನುಚಿಂತಯತೆ ನಿತ್ಯಂ ಸಮಾಪ್ತವ್ರತಮಾಗತಂ ಕದಾ ದ್ರಕ್ಷ್ಯಾಮಿ ಸೀತಾಂಚ ಲಕ್ಷ್ಮಣಂಚ ಸ ರಾಘವಂ. ಈಗ ನಾನು ಶ್ರೀರಾಮನ ಕುರಿತು, ಮಹಾರಥಿ ಲಕ್ಷ್ಮಣನ ಕುರಿತು, ನನ್ನ ತಾಯಿಯ ಕುರಿತು, ಇಲ್ಲವೇ ನನ್ನ ಕುರಿತು ಶೋಕ ಪಡುವುದಿಲ್ಲ. ಆದರೆ ನಾನು ತಪಸ್ವಿನಿ ಕೌಸಲ್ಯೆಯ ಕುರಿತು ಹೆಚ್ಚು ಶೋಕಿಸುತ್ತಿದ್ದೇನೆ. ಏಕೆಂದರೆ ಅವಳು ಯಾವಾಗಲೂ ನನ್ನ ಪುತ್ರನಾದ ಶ್ರೀರಾಮನು ವನವಾಸವನ್ನು ಮುಗಿಸಿ ಸೀತಾ ಲಕ್ಷ್ಮಣರೊಡನೆ ಎಂದು ಮರಳುವನು, ನಾನು ಅವರನ್ನು ಯಾವಾಗ ನೋಡಿಯೇನು ಎಂದು ಚಿಂತಿಸುತ್ತಾ ಇದ್ದಾಳೆ. ಪರಿದೇವಯಮಾನಾಂ ತಾಂ ರಾಕ್ಷಸೀ ತ್ರಿಜಟಾಬ್ರವೀತ್ ಮಾ ವಿಷಾದಂ ಕೃಥಾ ದೇವಿ ಭರ್ತಾಯಂ ತವ ಜೀವತಿ. ಹೀಗೆ ವಿಲಾಪಿಸುತ್ತಿರುವ ಸೀತಾದೇವಿಗೆ ರಾಕ್ಷಸಿಯಾದ ತ್ರಿಜಟೆಯು ಹೇಳಿದಳು, ದೇವಿ, ದುಃಖಿಸಬೇಡ, ನಿನ್ನ ಪತಿಯು ಜೀವಂತವಿದ್ದಾನೆ. ಕಾರಣಾನಿ ಚ ವಕ್ಷ್ಯಾಮಿ ಮಹಾಂತಿ ಸದೃಶಾನಿ ಚ ಯಥೇಮೌ ಜೀವತೋ ದೇವಿ ಭ್ರಾತರೌ ರಾಮ ಲಕ್ಷ್ಮಣೌ. ಶ್ರೀರಾಮ ಲಕ್ಷ್ಮಣರಿಬ್ಬರು ಜೀವಂತರಾಗಿರುವರೆಂಬುದಕ್ಕೆ ನಾನು ಮಹತ್ತರ ಮತ್ತು ಉಚಿತವಾದ ಕಾರಣಗಳನ್ನು ತಿಳಿಸುತ್ತೇನೆ. ನಹಿ ಕೋಪಪರೀತಾನಿ ಹರ್ಷ ಸುಖಾನಿ ಚ ಭವಂತಿ ಯುಧಿ ಯೋಧಾನಾಂ ಮುಖಾನಿ ನಿಹತೆ ಪತೌ. ಯುದ್ಧದಲ್ಲಿ ಪ್ರಭುವು ಹತನಾದನೆಂದರೆ ಯೋಧನ ಮುಖವು ಕ್ರೋಧ ಹರ್ಷಗಳಿಂದ ಕೂಡಿರುವುದಿಲ್ಲ, ಅವರು ದೀನರಾಗಿ ಅಳುತ್ತಿರುತ್ತಾರೆ. ಆದರೆ ಈಗ ಇಲ್ಲಿ ಹಾಗಿಲ್ಲವಲ್ಲ. ವಾನರ ವೀರರ ಮುಖದಲ್ಲಿ ಶೋಕವಿರಬಹುದು, ಆದರೆ ಅವರು ಕ್ರೋಧದಿಂದ ಕೂಡಿ ಅಳುತ್ತಾ ಅಲ್ಲಿ ಕುಳಿತಿಲ್ಲ. ಅವರೆಲ್ಲರ ಮುಖದಲ್ಲಿ ಪ್ರಭುವಿನ ಪರಿಸ್ಥಿತಿಗಾಗಿ ಶೋಕವಷ್ಟೇ ಇದೆ. ಹಾಗೂ ಆದಷ್ಟು ಬೇಗ ಆತನು ಮೇಲೇಳುವನು ಎಂಬ ಹರ್ಷವನ್ನು ಅವರ ಮುಖದಲ್ಲಿ ಕಾಣಬಹುದಾಗಿದೆ. ಇದಂ ವಿಮಾನಂ ವೈದೇಹಿ ಪುಷ್ಪಕಂ ನಾಮ ನಾಮತಃ ದಿವ್ಯಂ ತ್ವಾಂ ಧಾರಯೇನ್ನೇದಂ ಯದ್ಯೇತೌ ಗತಜೀವಿತೌ. ವಿದೇಹನಂದಿನಿ, ಈ ಪುಷ್ಪಕ ವಿಮಾನವು ದಿವ್ಯವಾದುದು. ಇವರಿಬ್ಬರು ಪ್ರಾಣಗಳನ್ನೇನಾದರೂ ತೊರೆದಿದ್ದರೆ ವೈಧವ್ಯದ ಸ್ಥಿತಿಯಲ್ಲಿ ನಿನ್ನನ್ನು ಅದು ಇಲ್ಲಿಗೆ ಕರೆತರುತ್ತಿರಲಿಲ್ಲ. ಏಕೆಂದರೆ ಅದು ಅಮಂಗಳೆಯಾದ ಕಾರಣ ನಿನ್ನನ್ನು ಹತ್ತಲು ಬಿಡುತ್ತಲೇ ಇರಲಿಲ್ಲ. ಇದು ಶ್ರೀರಾಮ ಲಕ್ಷ್ಮಣರು ಬದುಕಿರುವರು ಎಂಬುದಕ್ಕೆ ಕಾರಣವಾಗಿದೆ. ಹತವೀರ ಪ್ರಧಾನಾ ಹಿ ಗತೋತ್ಸಾಹ ನಿರುದ್ಯಮ ಸೇನಾ ಭ್ರಮತಿ ಸಂಖ್ಯೇಶು ಹತಕರ್ಣೀವ ನೌರ್ಜಲೆ ಇಯಂ ಪುನರಸಂಭ್ರಾಂತ ನಿರುದ್ವಿಗ್ನಾ ತರಸ್ವಿನಿ ಸೇನಾ ರಕ್ಷತಿ ಕಾಕುಸ್ಥೌ ಮಯಾ ಪ್ರೀತ್ಯಾ ನಿವೇದಿತೌ. ಇದಲ್ಲದೆ ಪ್ರಧಾನ ವೀರನು ಮರಣ ಹೊಂದಿದಾಗ ಅವನ ಸೈನ್ಯ ಉತ್ಸಾಹ ಉದ್ಯೋಗವಿಲ್ಲದೆ ನಾವಿಕನನ್ನು ಕಳೆದುಕೊಂಡ ನಾವೆಯು ಅದ್ವಾ ತದ್ವಾ ಹರಿದು ಹೋಗುವಂತೆ ಚೆಲ್ಲಾಪಿಲ್ಲಿಯಾಗುತ್ತದೆ. ಆದರೆ ಇಲ್ಲಿ ಹಾಗಿರದೆ ವಾನರ ಸೈನ್ಯವು ಉದ್ವೇಗ ಭಯವಿಲ್ಲದೆ ರಾಜಕುಮಾರರನ್ನು ರಕ್ಷಿಸುತ್ತಿದ್ದಾರೆ. ಹೀಗೆ ನಾನು ಪ್ರೇಮಪೂರ್ವಕ ದೃಢವಾಗಿ ಅವರಿಬ್ಬರು ಜೀವಂತವಾಗಿದ್ದಾರೆ ಎಂದು ನಾನು ತಿಳಿಸುತ್ತಿದ್ದೇನೆ. ಸತ್ವಂ ಭವಸು ವಿಸ್ರಬ್ಧ ಅನುಮಾನ್ಯೇ ಸುಖೋದಯೈಃ ಅಹರೌ ಪಶ್ಯ ಕಾಕುಸ್ಥೌ ಸ್ನೇಹಾದೇತದ್ಬ್ರವೀಮಿ ತೇ. ಈಗ ನೀನು ಮುಂದಿನ ಸುಖವನ್ನು ಸೂಚಿಸುವ ಕಾರಣಗಳಿಂದ ನಿಶ್ಚಿಂತಳಾಗು. ಇವರು ಬದುಕಿದ್ದಾರೆ ಎಂದು ವಿಶ್ವಾಸವಿಡು. ರಾಜಕುಮಾರರು ಹತರಾಗಿಲ್ಲ. ಇದನ್ನು ನಾನು ಸ್ನೇಹಪೂರ್ವಕವಾಗಿ ಹೇಳುತ್ತಿದ್ದೇನೆ. ಅನೃತಂ ಸ್ನೋಕ್ತ ಪೂರ್ವಂ ಮೇ ನ ಚ ವಕ್ಷ್ಯಾಮಿ ಮೈಥಿಲಿ ಚಾರಿತ್ರ ಸುಖಶೀಲತ್ವಾತ್ ಪ್ರವಿಷ್ಟಾಸಿ ಮನೋ ಮಮ. ಮಿಥಿಲೇಶ ಕುಮಾರಿ, ನಾನು ಹಿಂದೆಂದೂ ಸುಳ್ಳು ಹೇಳಿಲ್ಲ, ಮುಂದೆಯೂ ಹೇಳುವುದಿಲ್ಲ. ನಿನ್ನ ಸಚ್ಚಾರಿತ್ರ್ಯದ ನಿರ್ಮಲ ಚಾರಿತ್ರ್ಯದಿಂದ ಸುಖವೆಂದು ಭಾವಿಸುವ ಸ್ವಭಾವವುಳ್ಳ ನೀನು ನನ್ನ ಮನಸ್ಸಿನಲ್ಲಿ ನೆಲೆಸಿರುವೆ. ನೇಮೌ ಶಕ್ಯೌ ರಣೇ ಜೇತುಂ ಸೇಂದ್ರೈರಪಿ ಸುರಾಸುರೈಃ ತಾದೃಶಂ ದರ್ಶನಂ ದೃಷ್ಟ್ಯಾ ಮಯಾ ಚೋದೀರಿತಂ ತವ. ಯುದ್ಧದಲ್ಲಿ ಇಂದ್ರ ಸಹಿತ ಸಮಸ್ತ ದೇವತೆಗಳು ಅಸುರರು ರಾಮಲಕ್ಷ್ಮಣರನ್ನು ಜಯಿಸಲಾರರು. ಅಂತಹ ಲಕ್ಷಣಗಳನ್ನು ನೋಡಿಯೇ ನಾನು ನಿನ್ನಲ್ಲಿ ಇವೆಲ್ಲವನ್ನು ಹೇಳಿದ್ದೇನೆ. ಇದಂತು ಸುಮಹಚ್ಚಿತ್ರಂ ಶರೈಃ ಪಶ್ಯಸ್ವ ಮೈಥಿಲಿ ವಿಸಂಜ್ಞೌ ಪತಿತಾವೇತೌ ನೈವ ಲಕ್ಷ್ಮಿರ್ವಿಮುಂಚತಿ. ಮೈಥಿಲಿ, ಇವರು ಬದುಕಿರುವರು ಎಂಬುದಕ್ಕೆ ಇನ್ನೊಂದು ಹೆಗ್ಗುರುತು ಸೂಕ್ಷ್ಮವಾಗಿ ನೋಡು. ಇವರು ಮೂರ್ಛಿತರಾಗಿ ಬಿದ್ದಿದ್ದರು ಮುಖದ ತೇಜಸ್ಸು ಕೊಂಚವೂ ಕುಗ್ಗಿಲ್ಲ. ಪ್ರಾಯೇಣ ಗತಸತ್ವಾನಾಂ ಪುರುಷಾಣಾಂ ಗತಾಯುಷಾಂ ದೃಶ್ಯಮಾನೇಷು ವಕ್ತ್ರೇಷು ಪರಂ ಭವತಿ ವೈಕೃತಂ. ಆಯುಷ್ಯವು ಮುಗಿದಿರುವ, ಪ್ರಾಣಗಳು ಹೊರಟು ಹೋದವರ ಮುಖದ ಕಡೆಗೆ ದೃಷ್ಟಿ ಹರಿಸಿದರೆ ಪ್ರಾಯಶಃ ಅಂಥವರ ಮುಖ ವಿಕಾರಗೊಂಡಿರುವುದನ್ನು ನಾವು ಕಾಣಬಹುದು. ಆದರೆ ಇಲ್ಲಿ ಹಾಗೆ ಕಾಣುವುದಿಲ್ಲ. ತ್ಯಜ ಶೋಕಂ ಚ ದುಃಖಂ ಚ ಮೋಹಂ ಚ ಜನಕಾತ್ಮಜೇ ರಾಮ ಲಕ್ಷ್ಮಣಯೋರರ್ಥೇ ನಾದ್ಯ ಶಕ್ಯಮಜೀವಿತುಂ. ಜಾನಕಿ, ನೀನು ರಾಮಲಕ್ಷ್ಮಣರಿಗಾಗಿ ಶೋಕ ದುಃಖ ಮೋಹವನ್ನು ತ್ಯಜಿಸು. ಅವರೀಗ ಬದುಕಿ ಉಳಿದಿರಲು ಸಾಧ್ಯವೇ ಇಲ್ಲ. ಬದುಕಿ ಉಳಿಯದಿರಲು, ಕ್ಷಮಿಸಿ, ಬದುಕಿ ಉಳಿಯದಿರಲು ಸಾಧ್ಯವೇ ಇಲ್ಲ. ಅಂದರೆ ಅವರಿಬ್ಬರು ಬದುಕಿಯೇ ಇದ್ದಾರೆ ಎಂದು ಅರ್ಥ. ಶ್ರುತ್ವಾ ತು ವಚನಂ ತಸ್ಯ ಸೀತಾ ಸುರಸುತೋಪಮಾ ಕೃತಾಂಜಲಿರುವಾಚೇ ಮಾವೇ ಕೃತಾಂಜಲಿರುವಾಚೇ ಮಾಮೇವಮಸ್ತ್ವಿತಿ ಮೈಥಿಲಿ. ದೇವಕನ್ಯೆಯಂತಿದ್ದ ಸುಂದರಿ ಸೀತೆಯು ತ್ರಿಜಟೆಯ ಮಾತನ್ನು ಕೇಳಿ ಕೈಜೋಡಿಸಿಕೊಂಡು ನೀನು ಹೇಳಿದ ಹಾಗೆಯೇ ಆಗಲಿ ಎಂದು ನುಡಿದಳು. ವಿಮಾನಂ ಪುಷ್ಪಕಂ ತತ್ತು ಸಂವಿವರ್ತ್ಯ ಮನೋಜವಂ ದೀನಾ ತ್ರಿಜಟಯಾ ಸೀತಾ ಲಂಕಾಮೇವ ಪ್ರವೇಶಿತ. ಮನೋವೇಗವುಳ್ಳ ಪುಷ್ಪಕ ವಿಮಾನವನ್ನು ಹಿಂದಿರುಗಿಸಿ ತ್ರಿಜಟೆಯು ದುಃಖಿತೆಯಾದ ಸೀತೆಯನ್ನು ಲಂಕೆಗೆ ಕರೆತಂದಳು. ತತಸ್ತ್ರಿಜಟಯಾ ಸಾರ್ಧಂ ಪುಷ್ಪಕಾದವರುಹ್ಯ ಸಾ ಅಶೋಕವನಿಕಾಮೇವ ರಾಕ್ಷಸೀಭಿಃ ಪ್ರವೇಶಿತ. ಬಳಿಕ ತ್ರಿಜಟೆಯೊಂದಿಗೆ ವಿಮಾನದಿಂದ ಸೀತೆಯನ್ನು ಇಳಿಸಿ ರಾಕ್ಷಸರು ಅಶೋಕ ಅಂದರೆ ಆ ರಾಕ್ಷಸಿಯರು ಅಶೋಕವನಕ್ಕೆ ಆಕೆಯನ್ನು ಕರೆದೊಯ್ದರು. ಪ್ರವಿಶ್ಯ ಸೀತಾ ಬಹುವೃಕ್ಷಷಂಡಾಂ ತಾಂ ರಾಕ್ಷಸೇಂದ್ರಸ್ಯ ವಿಹಾರ ಭೂಮಿಂ ಸಂಪ್ರೇಕ್ಷ ಸಂಚಿಂತ್ಯ ಚ ರಾಜಪುತ್ರೌ ಪರಂ ವಿಷಾದಂ ಸಮುಪಾಜಗಾಮ. ಅನೇಕ ವೃಕ್ಷಗಳಿಂದ ಸುಶೋಭಿತವಾದ ರಾಕ್ಷಸ ರಾಜನ ಆ ವಿಹಾರ ಭೂಮಿ ಅಶೋಕವನವನ್ನು ತಲುಪಿ ಸೀತೆಯು ಅದನ್ನು ನೋಡಿ ಇಬ್ಬರು ರಾಜಕುಮಾರರ ಕುರಿತಾದ ಚಿಂತೆಯ ಶೋಕದಲ್ಲಿ ಮುಳುಗಿ ಹೋದಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 48ನೆಯ ಸರ್ಗ ಪೂರ್ಣವಾಯಿತು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾಪ್ತಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.